ಇದೇನಿದು ಕಿತ್ತೂರಿನ ಕಾರುಬಾರಿಗಳು ಹಿಂಗ ಹಿಂದಿನ ಬಾಗ್ಲಿಂದ ಬಂದಿರಲ್ಲಪ್ಪ, ಬರ್ರಿ ಬರ್ರಿ. ಹೆದರಾಕತ್ತೀರಿ ಅಂದ್ಮ್ಯಾಗ ನೀವೇನೋ ತಪ್ಪು ಮಾಡಿರಿ ಅಂದಂಗಾತ. ಅಯ್ಯೋ ಅದೇನ್ ಹೇಳ್ರಲ್ಲ, ಯಾಕಟ ಅಂಜಾಕತ್ತೀರಿ? ಅಯ್ಯ ನಿನ್ನ ಮಾರಿ ಮಣ್ಣಾಗಡಗಲಿ, ಮಾರಿ ಮ್ಯಾಗ್ನ ಮೀಸಿ ಬೋಳ್ಸ್ಕೊಂಡ ಸೀರಿ ಉಟ್ಕೊಂಡವ್ರ ಆಡೋ ಮಾತದ. ನಿನ್ನಿ ಬೆದರಿಕಿ ಮಾತಿಗೆ ನಾ ಹೆದರ್ಕೊಂಡ ನನ್ನ ಮಗರಾಯ್ ನಿನ್ನ ಸಂಗನಂಗ ಮಾಡಿ ಮೂಲೆ ಕುಂದ್ರಸಾಕ ನಾನು ನಿನ್ನ ಹಂಗ ಅಂಜಬುರ್ಕಿ ಅಲ್ಲಲೇ. ಹುಲಿ ಕೂಡ ಕುಸ್ತಿ ಹಿಡಿದು ಅದ್ರ ಚತ್ತ ಕಡಿವಿ ರಕ್ತ ಮಾನದ ಹಣ ದತ್ತಕ ಪಡೆದ ಬರಮ್ಮ ನನ್ ಹ್ಯಾಂತದಿನಿ ನೆನಪಿರ್ಲಿ. ಈ ನನ್ನ ಮಂಗ್ಯಾನ ಮಕ್ಕಳ ಮಗನ ಹಾಂಗ್ ಯಾಕೋ ಅವ್ರ ಅಪ್ಪನ ಹಾಂಗ ನೋಡ್ಕೋತ ನನ್ನ ಆಸೆಗೆ ಹಚ್ಚಿದ್ರು. ಆಸೆ ಬಲಿಗೆ ಬೀಳಾಕ ನನ್ನ ಮಗನ ನಿಮ್ ಹಂಗ ನೂರೆಂಟು ರಕ್ತ ಕೊಟ್ಟಿದಾಮಲ್ಲ. ಹಾ, ಇನ್ನು ಒಂದ್ ಮಾತು ಹೆಚ್ಚಿಗೆ ಮಾತಾಡಿದ್ರು ನನ್ನ ನಾಲಿಗೆ ಮಾತಾಡುದಿಲ್ಲ, ನನ್ನ ಕುಡಿದಾಲ ಮಾತಾಡ್ತೈತೆ.